Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನರೇಂದ್ರ ಮೋದಿ ಬಂದಿದ್ದಾರೆ. ರಾಷ್ಟ್ರೀಯ ಏಕತಾ ದಿವಸನ ನಡೆಸಲಾಗ್ತಾ ಇರುವಂಥದ್ದು. ಪ್ರತಿ ವರ್ಷವೂ ಕೂಡ ರಾಷ್ಟ್ರೀಯ ಏಕತಾ ದಿವಸ್ ಅಕ್ಟೋಬರ್ ಮೂವತ್ತೊಂದು. ಉಕ್ಕಿನ ಮನುಷ್ಯ ಭಾರತ ರತ್ನ Sardar Vallabhbhai Patel ಅವರ ಜಯಂತಿಯ ಅಂಗವಾಗಿ ಇವತ್ತು ರಾಷ್ಟ್ರೀಯ ಏಕತಾ ದಿವಸ್ ಆಚರಿಸಲಾಗ್ತಾ ಇದೆ. ಸರ್ದಾರ್ ವಲ್ಲಭಾಯ್ ಪಟೇಲರ ನೂರ ಐವತ್ತನೇ ಜನ್ಮ ಜಯಂತಿ, ಅದರ ಅಂಗವಾಗಿ ದೇಶಾದ್ಯಂತ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. Gujarat ನ ನರ್ಮದಾ ಜಿಲ್ಲೆಯ ಏಕ್ತಾ ನಗರದಲ್ಲಿ ಸಾವಿರದ ಇನ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದ ಅಭಿವೃದ್ಧಿ ಯೋಜನೆಗಳಿಗೆ ಕೂಡ ಇವತ್ತು ಪ್ರಧಾನಿ ಚಾಲನೆಯನ್ನು ಕೊಡ್ತಾರೆ. ಇದೇ ಸಂದರ್ಭದಲ್ಲಿ Sardar Vallabhbhai Patel ಅವರ ನೂರ ಐವತ್ತನೇ ಜನ್ಮದಿನಾಚರಣೆಯ ಸಮಾರಂಭವನ್ನು ಕೂಡ ಉದ್ಘಾಟಿಸಲಿದ್ದಾರೆ. ಈ ಬಗ್ಗೆ ರಾಜ್ಯ ಸರ್ಕಾರದ ವಕ್ತಾರ ಜಿತು ವಘಾನಿ ಮಾಹಿತಿಯನ್ನು ತಿಳಿಸಿದ್ದಾರೆ. ಏಕ್ತಾ ನಗರದಲ್ಲಿ ಇದೇ ಮೊದಲ ಬಾರಿಗೆ ದೆಹಲಿಯ ಗಣರಾಜ್ಯೋತ್ಸವದ ಪರೇಡ್ ಮಾದರಿಯಲ್ಲಿ ಭವ್ಯ ಪರೇಡ್ ಕೂಡ ಏರ್ಪಡಿಸಲಾಗಿದೆ. ಈ ಪರೇಡ್ನಲ್ಲಿ ಐಕ್ಯತೆ ಎಂಬ ವಿಷಯದ ಮೇಲೆ ರಾಜ್ಯಗಳ ಸಾಧನೆಯನ್ನು ಪ್ರದರ್ಶಿಸುವಂತಹ ಹತ್ತು ಸ್ತಬ್ಧ ಚಿತ್ರಗಳು ಕೂಡ ಸಾಗತ್ತೆ. ವಿವಿಧ ಕಾಮಗಾರಿಗಳಿಗೆ ಪ್ರಧಾನಿ ಇಂದು ಚಾಲನೆಯನ್ನ ಕೊಡಲಿದ್ದಾರೆ. ರಾಷ್ಟ್ರೀಯ ಐಕ್ಯತೆ ಸಾರ್ತಾ ಇರುವಂತಹ ಮೂರ್ತಿ ಇದು, ಏಕತೆಯ ವಿಗ್ರಹ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅವಿಸ್ಮರಣೀಯ ಕೊಡುಗೆಯನ್ನು ಕೊಟ್ಟಂತವರು Sardar Vallabhbhai Patel. ಉಕ್ಕಿನ ಮನುಷ್ಯ ಅಂತಲೇ ಪ್ರಖ್ಯಾತಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಕ್ಟೋಬರ್ ಮೂವತ್ತೊಂದರಂದು ಪಟೇಲರ ಪ್ರತಿಮೆಯನ್ನು ಲೋಕಾರ್ಪಣೆಗೊಳಿಸಲಾಯಿತು. ಜಗತ್ತಿನ ಅತಿ ಎತ್ತರದ ಪ್ರತಿಮೆ ಎನ್ನುವಂತಹ ಹೆಗ್ಗಳಿಕೆ ಇದಕ್ಕಿದೆ. ಪ್ರತಿ ವರ್ಷ ಇದನ್ನು ಏಕತಾ ದಿವಸ್ ಅಂತ ಆಚರಣೆ ಮಾಡಲಾಗತ್ತೆ. ನಲವತ್ತೆರಡು ತಿಂಗಳುಗಳ ಅವಧಿಯಲ್ಲೇ ನಿರ್ಮಾಣ ಮಾಡಿದಂತಹ ದಾಖಲೆ ಕೂಡ ಈ ಮಹಾನ್ ಮೂರ್ತಿಗಿರುವಂಥದ್ದು. ನೂರೈವತ್ತನೇ ಜನ್ಮದಿನಾಚರಣೆ ಇವತ್ತು Sardar Vallabhbhai Patel ಅವರದ್ದು. ಹೀಗಾಗಿ ಪ್ರಧಾನಿ ವಿವಿಧ ಕಾಮಗಾರಿಗಳಿಗೂ ಕೂಡ ಇವತ್ತು ಚಾಲನೆಯನ್ನು ಕೊಡಲಿದ್ದಾರೆ. ಈ ಪ್ರತಿಮೆಗೆ ನಮಸ್ಕರಿಸಿದ್ದಾರೆ. ಸುಮಾರು ಸಾವಿರದ ಇನ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಮೂಲಸೌಕರ್ಯ ಸೌಲಭ್ಯಗಳು ಮತ್ತು ಅಭಿವೃದ್ಧಿ ಯೋಜನೆಗಳು ಅದೆಲ್ಲದಕ್ಕೂ ಕೂಡ ಪ್ರಧಾನಿ ಇಂದು ಚಾಲನೆಯನ್ನು ನೀಡಲಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಪ್ರತಿಮೆಯನ್ನ ಲೋಕಾರ್ಪಣೆಗೊಳಿಸಲಾಯಿತು. ಜೊತೆಗೆ ಅಂದಿನಿಂದಲೂ ರಾಷ್ಟ್ರೀಯ ಐಕ್ಯತಾ ದಿವಸಾಗಿ ಆಚರಿಸಲಾಗ್ತಾ ಇದೆ. ಪಟೇಲ್ ಅವರ ಸಾಧನೆ ಮತ್ತು ಅವರ ಕೊಡುಗೆ ಅದೆಲ್ಲವನ್ನ ಯುವ ಜನತೆಗೆ ಅದನ್ನ ಪರಿಚಯಿಸಬೇಕು ಅನ್ನುವಂತಹ ದೃಷ್ಟಿಯಿಂದಾಗಿ ಈ ಪ್ರತಿಮೆ ಲೋಕಾರ್ಪಣೆಯಾಯಿತು. ಜಗತ್ತಿನ ಅತಿ ಎತ್ತರದ ಪ್ರತಿಮೆ ಇರುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿರುವಂತಹ ಪ್ರತಿಮೆ ಇದು. ಅಖಂಡ ಭಾರತದ ಕನಸನ್ನ ಕಂಡು ಇಡೀ ರಾಷ್ಟ್ರವನ್ನ ಒಗ್ಗೂಡಿಸಿ ನಮ್ಮ ದೇಶದ ಮೊದಲ ಉಪಪ್ರಧಾನಿ ಮತ್ತು ಗೃಹ ಸಚಿವರಾದಂಥವರು Sardar Vallabhbhai Patel. ಉಕ್ಕಿನ ಮನುಷ್ಯನ ಬೃಹತ್ ಪ್ರತಿಮೆಗೆ ಪ್ರಧಾನಿಯಿಂದ ನಮಸ್ಕಾರ. ಸುಮಾರು ನೂರ ಐವತ್ಮೂರು ಮೀಟರ್ ಎತ್ತರದಲ್ಲಿ, ಜಗತ್ತಿನ ಅತಿ ಎತ್ತರದ ಈ ವಿಗ್ರಹದಲ್ಲಿ ಒಂದು ಗ್ಯಾಲರಿ ಕೂಡ ಇದೆ. ಇನ್ನೂರು ಮಂದಿ ಒಂದೇ ಸಲ ಅಲ್ಲಿ ನಿಂತು ಇಂಥದ್ದೊಂದು ವಿಹಂಗಮ ನೋಟವನ್ನು ವೀಕ್ಷಿಸಬಹುದಾಗಿದೆ. ಏಕ್ ಭಾರತ್ ಶ್ರೇಷ್ಠ ಭಾರತ್ ಕಾರ್ಯಕ್ರಮ ಪಟೇಲರ ನೂರ ಐವತ್ತನೇ ಜನ್ಮದಿನಾಚರಣೆಯ ಪ್ರಯುಕ್ತ ವಿಶೇಷವಾದಂತಹ ಕಾರ್ಯಕ್ರಮ ಇದೆ. ಪುಷ್ಪನಮನದ ಮೂಲಕ ಪಟೇಲ್ ಪ್ರತಿಮೆಗೆ ನಮಿಸಿದ್ದಾರೆ ಪ್ರಧಾನಿ. ಈ ವಿಗ್ರಹದಿಂದಾಗಿ ಸರ್ದಾರ್ ಸರೋವರ ಅಣೆಕಟ್ಟನ್ನು ಸುಮಾರು ಇನ್ನೂರು ಕಿಲೋಮೀಟರ್ ದೂರದವರೆಗೂ ಕೂಡ ವೀಕ್ಷಿಸಬಹುದು. ಉಕ್ಕಿನ ಮನುಷ್ಯನ ಈ ಪ್ರತಿಮೆಗಾಗಿ, ಪಟೇಲರ ಈ ಪ್ರತಿಮೆ ನಿರ್ಮಾಣಕ್ಕಾಗಿ ಸುಮಾರು ಐದು ಸಾವಿರದ ಏಳ್ನೂರು ಮೆಟ್ರಿಕ್ ಟನ್ ಕಬ್ಬಿಣ ಮತ್ತು ಅದರ ಭದ್ರತೆಗಾಗಿ ಹದಿನೆಂಟೂವರೆ ಸಾವಿರ ಮೆಟ್ರಿಕ್ ಕಬ್ಬಿಣವನ್ನು ಬಳಸಲಾಗಿತ್ತು. ಕಂಚಿನ ಲೇಪನ ಮಾಡಲಾಗಿದೆ. ಜಗತ್ತಿನ ಅತಿ ಎತ್ತರದ ಪ್ರತಿಮೆ.